ಮರಿ ಮ್ಯಾಲ ಬಾಳ ಮಂದಿ ಚಲೋ ನಿಂಗ ಮಾತ್ ಕೇಳ ಅವ್ರೆ ಹಿಂದಿನ ಬೈತಾರ್ ನಿಂಗ ಕಲಿಯುಗ್ಗ ಮಂದಿ ಎಲ್ಲಿದ್ದೇವ್ರ ಈಗ್ ಬಿಡಲ್ ಕಾಮ ಮಕ್ಕಳು ಮಕ್ಕಳ ದೇವಸ್ಥಾನ ಈಗ ಬಿಡಲ್ ಮನು ಸಾಫ್ ಇದ್ರ ನಡೆಯಲ್ ಜ ರೊಕ್ಕ ಬೇಕು ರೊಕ್ಕ ನೋಡಿ ಬಹಳ ಮಂದಿ ಯಾಕೆ ಆಮೇಲೆ ಜಾಬ್ ಹುಡುಕಿ ಹುಡುಕಿ ಜಾಬ್ ಇಲ್ವೆ ತಾಯ್ಬೇಕ ಅವು ಅಪ್ಪ ಎಲ್ಲರ ಪಾಲಿಕೇವ್ ಇರ್ತಾರೋ ಅಪ್ಪನ ಮೇಲೆ ಜೋಬ್ ಮಾಡೋರ್ ಕೂಲಾಗ್ಯಾರು ಕೆಟ್ ಕಂಡ್ ಮಂದಿ ಬಹಳ ದಿನ ನಡೆಯಲ್ ದೇವ್ರ ಮಾಫ್ ಮಾಡ್ತಾನಲ್ ವೈಟ್ ಭೂಮಿ ಮೇಲೆ ಅಮೃತ ಇಲ್ಲ ಎಲ್ಲ ದಕ್ಕರಿ ತಾವಿಲ್ಲ ಮುಂದಿ ಬೀಡಿ ನಮ್ಮ ಪ್ರೀತಿ ಕಾಳಜಿ ಸಿಕ್ಕಲ್ಲ ನಮ್ಮ ಅವ್ವ ಜನರೇಷನ್ ಜನ್ರೇಷನ್ ಲಾಸ್ಟ್ ಅದ ಎಲ್ಲರ ಮನ್ಯಾಗ ದೇವ್ರ ಕೂಡ್ಲಿ ಜ್ವಾಳ ಉಳ್ಳಾಕಾ ನಾಚಕಿ ಬರ್ಬೇಕ ಗರ್ರಿ ಮಂದಿ ಮ್ಯಾಲ ನಗರಾಕ್ ತೋಡೆ ಮಂದಿ ರೊಕ್ಕಾ ಮಾಡಿ ಗಾಳ್ಯಾಗಾರೋ ಮಂದಿ ಹೊಟ್ಟಿ ಮ್ಯಾಲ ಕಾಲಿಟ್ಟು ಸೌಕಾರ ಆಗ್ಯಾರ ಓಕೆ ಮಾಡಿದಿಲ್ದೆ ಉಣದಕ್ಕೇನ್ ಬಿ ಶಾಶ್ವತಿದ ಎಲ್ಲರ ಹಿಸಬಾದ ಇಲ್ಲಿ ಎಲ್ಲ ಅರ್ಧಿಗ್ ಮಂದಿ ಜೇವಂಗ ತುಂಬ ತಿಳದಿಲ್ ನಿಮ್ಮ ಮಂದಾರಿ ಸತ್ತು ಗ್ಯಾ ದಿಲ್ಲಿ ವ್ಯಾಲ್ಯೂ ಉಳ್ಳದಿಲ್ ಉಣ್ಣಿದಿಲ್ ಜಾಸ್ತಿ ಹತ್ತು ಮಂದಿ ಜೀವ ಹೋದ್ರ ಪರ್ವಾಗಿ ಒಂದು ಪೋರಿ ಕೈಯಾಗ ಹತ್ತು ಪರ್ಗೋನವ ಒಂದು ಪೋರಿ ಒಂದು ಎಲ್ಲಿ ಆಗಿನ ಮೇಲೆ ಅಡಿ ಆಗತ್ತ ಅಕ್ಕ ಇದು ಬಿಸ್ನೆಸ್ ಆಗಿ ಅದು ಹೊಸ ಟ್ರೆಂಡ್ ಇಲ್ಲಿ ಬೆಟ್ಟಿಂಗ್ ಮಾಡಿ ರಮ್ಮಿ ಆಡಿ ಹಾಳಾಯ್ತಾರೋ ಮಂದಿ ಇಲ್ಲಿ ಶಾಕ್ ಕಡ್ದ ರೊಕ್ಕ ಮಾಡ್ಲಕ್ ಊರ್ ತುಂಬಾ ಸಾಲ ಮಾಡಿ ಸಾಲ ತೀರ್ಸ್ಲಕ್ಕಾಗಲ್ಲಿ ಡಿಪ್ರೆಷನ್ ಆಗ ಹೋಯ್ತಾರ ಆಮೇಲೆ ಚಲೋ ಇದ್ಮಾಗ ಹಾಳ ಮಾಡ್ಕೊತ ಮೇಲೆ ಗೋಲಿ ಹೊಡಿಬೇಕು ಹೇಳೋ ಕೇಳೋರು ಯಾರಿಲ್ಲ ಇವ್ರಿಗೆ ಫಸ್ಟ್ ಇವ್ರಿಗೆ ಬ್ಯಾನ್ ಮಾಡ್ಬೇಕಿದ್ರೆ ಕಳಿಸಿದ ರೊಕ್ಕ ಮೈ ಹತ್ತರ ಮಂದಿ ಇದ್ದಲ್ಲಿ ಕೂಡ ಸಾಲ ಬಕ್ಕಳಾಯ್ತು ಪೀಸ್ ಸಿಗಲ್ ರಾತ್ರಿ ನಿದ್ದಿ ಬರಲ್ಲ ಇಲ್ಲಿ ಒಳ್ಳೋರು ಹಿಂದೆ ಇರ್ತಾರೆ ಮಾಡಕ್ಕಾಗಲ್ಲ ಮೈನತ್ ಮಾಡ ಮಂದಿ ಮಗ ದೇವ್ರ ಜಲ್ದಿ ಸಕ್ಸಸ್ ಕೊಡಲ್ ಮಂದಿ ಹಾಳ ಮಾಡಿ ಬದುಕ ಮಂದಿ ಒಟ್ಟು ಗೆದಲ್ ನೀ ಎತ್ ಸಾಫ್ ಇದ್ದಿದ್ ಮಗ ಒಟ್ ಸೋಲಲ್ ಹಾ ಮಾರಿ ಮ್ಯಾಲಿ ಎಲ್ಲ ನೆಂಟರ್ ಚಲೋ ಚಲೋ ಅಂತಾರ್ ನಿಂಗ ತೋಡೆ ಹೆಸರು ಮಾಡು ಅವ್ರಿ ಹಿಂದಿನ ಬೈ ತಾರ್ ನಿಂಗ ಕಲಿಯು ಚೌದಿ ಮಕ್ಕಳು ದೇವ್ರಿಗ್ ಬಿಡಲ್ಲ ಕಾಮಕ್ ಸೂಳಿ ಮಕ್ಕಳು ಕಣ್ಣಿ ಯಾವ ಹೆಣ್ಣಿಗ್ ಬಿಡಲ್ಲ ನೀ ಸೀದಾ ಇದ್ರ ನಡೆಯಲ್ ತೋಡೆ ಒಂಕ್ ಆಗ್ಬೇಕ ಗಲಿದ್ ಮಂದಿಗ್ ಮಗ ಬಗ್ಗಸ್ ಬಗ್ಗಸ್ ಗೂಟ ಹೊಡಿಬೇಕ್ ಆ ದೇವ್ರಿಗ್ ಬಿಟ್ಟಿ ಯಾವ ಬೋಳೆ ಮಗ ನಿಂಗ್ ಅಂಜದಿ ಮೇಲೆ ಮಗ ನೀವು ಯಾವ ಕೇಳೋದಿಲ್ಲ ಮಂದಿರ ಪವರ್ ಇಟ್ಕೊಂಡ್ ಟ್ಯಾಲೆಂಟ್ ತೋಳಿತಾರೆ ಇಂತ ಮಂದಿ ಉದ್ದಾರ ಆಗಲ್ಲ ಉಳ್ಳ ನೋಡಿ ಯಾವ ನಾವು ಊರು ಮಗ ಇಲ್ಲೋ ಮಗ ಇರ್ತಾನ ಮರಿ ಮ್ಯಾಲ ಬಾಳ ಮಂದಿ ಚಲೋ ಚಲೋ ಅಂತಾರ ನಿಂಗೆ ಮಾತು ಕೇಳೋ ಬೇಡ ಅವ್ರೆ ಹೆಂಗಿಲ್ಲ ಬೈತಾರ್